ವಿದ್ಯಾರ್ಥಿಗಳು ಪರೀಕ್ಷೆಯ ಬಗ್ಗೆ ಭಯ ಬಿಟ್ಟು ಪೂರ್ವಭಾವಿ ತಯಾರಿ ಮಾಡಿಕೊಂಡು ಆತ್ಮವಿಶ್ವಾಸದಿಂದ ಪರೀಕ್ಷೆ ಎದುರಿಸಿದರೆ ಯಶಸ್ಸು ಖಂಡಿತ ಲಭಿಸುತ್ತದೆ ಎಂದು ಖ್ಯಾತ ಶಿಕ್ಷಣ ತಜ್ಞ ಗುರುರಾಜ ಕರ್ಜಗಿ ತಿಳಿಸಿದರು. ಶಾಲಾ ಶಿಕ್ಷಣ ಇಲಾಖೆ ವತಿಯಿಂದ ನಗರದ ದೇವರಾಜು ಅರಸು ವಿದ್ಯಾಸಂಸ್ಥೆ ಆರ್ಎಲ್ ಜಾಲಪ್ಪ ಕಲಾಮಂದಿರದಲ್ಲಿ ನಡೆದ ಎಸ್.ಎಸ್.ಎಲ್ ಸಿ ವಿದ್ಯಾರ್ಥಿಗಳಿಗೆ ಉತ್ತೇಜನ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಪರೀಕ್ಷೆಗೆ ಸರಿಯಾಗಿ ತಯಾರಿ ಮಾಡಿಕೊಳ್ಳದಿದ್ದಾಗ ಭಯ ಬೀಳೋದು ಸಾಮಾನ್ಯ. ಪರೀಕ್ಷೆಗಳ ಭಯದಿಂದಾಗಿ ಎಷ್ಟೋ ವಿದ್ಯಾರ್ಥಿಗಳು ಓದಿದ್ದನ್ನು ಮರೆತು ಅನುತ್ತೀರ್ಣರಾಗ್ತಿದ್ದಾರೆ. ಆದ್ದರಿಂದ ವಿದ್ಯಾರ್ಥಿಗಳು ಪರೀಕ್ಷೆಗಾಗಿ ನಿಯಮಿತವಾಗಿ ಓದುವ ಅಭ್ಯಾಸ ಕ್ರಮವನ್ನು ರೂಢಿಸಿಕೊಳ್ಬೇಕು. ಬೆಳಗಿನ ಜಾವ ಓದೋದು ಉತ್ತಮ ಅಭ್ಯಾಸವಾಗಿದ್ದು, 45 ನಿಮಿಷ ಓದಿ ಓದಿದ್ದನ್ನು ಮನನ ಮಾಡಿಕೊಳ್ಬೇಕು. ಓದಿದ್ದನ್ನು ಒಂದು ಬಾರಿ ಬರೆಯಬೇಕು. ಇನ್ನೂ ಮನನವಾಗದಿದ್ದರೆ ಮತ್ತೊಬ್ಬರಿಗೆ ಹೇಳಬೇಕು. ಅಧ್ಯಾಯವಾರು ಪಟ್ಟಿ ಮಾಡಿಕೊಂಡು ಓದಬೇಕು ಎಂದು ವಿದ್ಯಾರ್ಥಿಗಳಿಗೆ ತಿಳುವಳಿಕೆ ಹೇಳಿದರು.
ವೇದಿಕೆ ಮೇಲೆ ನಾನು 10 ಸೆಕೆಂಡ್ ಟೈಮ್ ಕೊಡ್ತೇನೆ, ಪೂರ್ತಿ ಶಾಂತ ಆಗಬೇಕು. ಪಾಠ ಮಾಡೋದು ಸರಿ ಆಗಲ್ಲ. ನೀವೆಲ್ಲ ಒಳ್ಳೆಯ ವಿದ್ಯಾರ್ಥಿಗಳು. 5 ಸೆಕೆಂಡ್ ಒಳಗೆ ಶಾಂತ ಆಗ್ಬೇಕೆಲ್ಲ. No whispering, no murmuring, stop. ಎಷ್ಟು ಬೇಗ ಸೆಟಲ್ ಆಗ್ತೀರಿ ನೋಡೋಣ. ಇನ್ನೂ ಸೈಲೆಂಟ್ ಆಗಬೇಕು. ಯಾವಾಗಲೂ ಸಭೆ ಅಂದಾಗ ಒಬ್ಬರು ಮಾತಾಡಬೇಕು, ಉಳಿದವ್ರು ಕೇಳಬೇಕು. ಎಲ್ಲರೂ ಮಾತಾಡ್ತಿದ್ರೆ ಸಂತೆ ಆಗುತ್ತೆ. ನನಗೆ ಇಲ್ಲಿ ಬಂದು ಎಷ್ಟೊಂದು ಜನ ಮಕ್ಕಳಿಗೆ ಮಾತಾಡೋಕೆ ತುಂಬ ಸಂತೋಷ. ನಾನು ಮೇಷ್ಟ್ರು. ಈಗ ಇನ್ನು ನಿಮಗೆ 10 ದಿವಸ ಮಾತ್ರ ಉಳಿದಿರೋದು. ಯಾರಿಗಾದ್ರೂ ಪರೀಕ್ಷೆ ಅಂದರೆ ಕೆಲವು ಇರುತ್ತೆ ಭಯ. ಪರೀಕ್ಷೆ ನೆನಪಿಡೋದು ಹೇಗೆ, ಆಮೇಲೆ ಪರೀಕ್ಷೆ ಹೋಗೋ ತನಕ ಏನು ಮಾಡಬೇಕು, ಇದನ್ನೆಲ್ಲ ಕೇರ್ಫುಲ್ಲಾಗಿ ಕೇಳಿಸ್ಕೋಬೇಕು. ನೀವು ಕೇಳಿಸ್ಕೊಂಡು ಮಾಡಿ. ನಾ ಖಂಡಿತ ಹೇಳ್ತೀನಿ, ನಾ ಹೇಳಿದ್ರೆ ಸರಿಯಾಗಿ ಮಾಡಿದರೆ ನಿಮಗೆ ಏನು ಮಾರ್ಕ್ಸ್ ಬರ್ತಿತ್ತೋ 20 ಮಾರ್ಕ್ ಜಾಸ್ತಿ ಬರ್ತದೆ ಅದಕ್ಕಿಂತ. ಮೊಟ್ಟ ಮೊದಲು ಏನು ಮಾಡಬೇಕು, ಓದೋದು ಹೇಗೆ, ಇವೆಲ್ಲ ಹೇಳ್ಕೊಟ್ಟಿದ್ದಾರೆ.
ವಿಶಾಲವಾದಂಥ ಹಾಗಾಗಿ ನಮಗೆ ನೆನಪು ದೊಡ್ಡ ಕಾರ್ಯಕ್ರಮ ಅಂತಂದ್ರೆ ನಮ್ಮ ಜಾಲಪ್ಪ ಕಾಲೇಜ್ ಅಂತಾನೆ. ಯಾಕಂದ್ರೆ ಹಿಂದೆ ಇಲ್ಲಿ ಶಿಕ್ಷಕ ದಿನಾಚರಣೆ ಮಾಡಿದ್ವಿ ನಾವು ಈಗಾಗಲೇ. ಹಾಗಾಗಿ ನೆನಪು ಬರೋದು ಇವ್ರದೇನೆ. ಕಿಶೋರ್ ಮಕ್ಕಳನ್ನ ಅವ್ರು ಪರೀಕ್ಷೆ ಇಲ್ಲ ಅಂದ್ರೆ ನೀವು ಕೊಡ್ತೀವಿ ಅಂತಂದವರು. ಅದೃಷ್ಟಕ್ಕೆ ನಮಗೆ ಯಾವುದು ಇವತ್ತು ಪರೀಕ್ಷೆ ನಡೀತಿರ್ಲಿಲ್ಲ. ಹಾಗಾಗಿ ಅವ್ರ ಮನಸ್ಫೂರ್ತಿ ಒಪ್ಕೊಂಡು ಬೆಳಗಿಂದ ಇವತ್ತು ಕೂಡ ನಮ್ಮ ಜೊತೆಯಲ್ಲಿದ್ದು ಜಾಲಪ್ಪ ಸಂಸ್ಥೆಯವರು ನಮಗೆ.
ಆ ಟೈಮ್ ಬರ್ಕೊಂಡಿದ್ದೆಲ್ಲ ಚಂದ, ಗೋಡೆಗೆ ಅಂಟಿಸಿದ್ದು ಆಯಿತು. ಆದರೆ ಅದು ಟೈಮ್ ಟೇಬಲ್ ತಾನೇ ಓದಲ್ಲಲ್ಲ. ಬೇಡ, ಬೆಳಿಗ್ಗೆ 5 ಗಂಟೆಗೆ ಏಳಬೇಕು ಅಂತ ತೀರ್ಮಾನ ಮಾಡ್ಕೋತೀರಿ. ಅಮ್ಮಗೆ ಹೇಳ್ತೀರಿ ಬೇಗ ಎಬ್ಬಿಸ್ಬೇಕು, ನಾನು ರೆಡಿ ಆಗ್ಬೇಕು, 5 ಗಂಟೆ ಓದಬೇಕು ಅಂತ. ಪಾಪ ಅಮ್ಮ ಎಬ್ಬಿಸ್ತಾರೆ ನಿಮ್ಮನ್ನು. ಈ ಹಾಳಾದ್ದು ಬೆಳಗ್ಗೆ ನಿದ್ದೆನೇ ಹಾಗೆ, ತುಂಬ ಪ್ರೀತಿ ಬೆಳಗ್ಗೆ ನಿದ್ದೆ ಅಂದರೆ ಅಲ್ವಾ? ಏಳೋಕ್ಕೆ ಬೇಜಾರಾಗುತ್ತೆ. ಅಮ್ಮ ಒಂದು 5 ನಿಮಿಷ, ಒಂದು 5 ನಿಮಿಷ, 5 ನಿಮಿಷ ಆಗಿ 15 ನಿಮಿಷ ಆಗುತ್ತೆ. ಏಳೋ ಪುಟ್ಟ, ಏಳಮ್ಮ ಏಳಮ್ಮ ಅಂತ ಅಮ್ಮ ಶುರು ಮಾಡಬೇಕು. ಒಂದು 5 ನಿಮಿಷ ಕಡೆಗೆ ಮತ್ತೆ 7 ಗಂಟೆಗೆ ಏಳೋದಾಗುತ್ತೆ, ಓದೋದು ತಪ್ಪೋದು. ನೀವೇನು ಮಾಡಬೇಕು ಗೊತ್ತಾ? ಒಂದು ಸಿಂಪಲ್ ಸೊಲ್ಯೂಷನ್ ಕೇಳ್ತೀನಿ ನಾನು, ಹೆಂಗೆ ಅಂತ. ಹಠ ಹಿಡಿದು ಓದೋದು ಹೇಗೆ? ಪರೀಕ್ಷೆ ಕೂತ್ರೆ ಪಾಸ್ ಆಗೋರು ಯಾರು? ಯಾವ ಕರಿಯರ್ ಇದು? ಕರಿಯರ್ ಯಾರ್ದು? ನಿಮ್ದು ಮತ್ತೊಬ್ರದ? ನಾನು ಸಾಮಾನ್ಯ ಕೇಳೋದು, ಯಾರ ಜೀವನ ಇದು? ನಿಮ್ದು ಸ್ವಂತದ್ದ ಬಾಡಿಗೆದ? ಸ್ವಂತದ್ದಲ್ವಾ? ಹುಷಾರಾಗಿರ್ಬೇಕಲ್ವ? ಸ್ವಂತ ಜೀವನ, ಇನ್ನೊಂದು ಜೀವನ ಇದೆಯಲ್ಲ ಗೊತ್ತಿಲ್ಲ ನನಗೆ. SSLC ಬಂದಿದ್ದೀನಿ, ನನ್ನ ಜೀವನ ಇದು. ಫೇಲ್ ಆದರೆ ನಾನು ಫೇಲ್ ಆಗ್ತೀನಿ, ಮತ್ತೊಬ್ರು ಆಗಲ್ಲ. ರ್ಯಾಂಕ್ ಬಂದರೆ ನಾನು ಬರ್ತೀನಿ. ಓದಿದ್ರೆ ಲಾಭ ಆಗೋದು ಯಾರಿಗೆ? ನನಗೆ. ಓದೇ ಹೋದ್ರೆ ನಷ್ಟ ಆಗೋದು ಯಾರಿಗೆ? ನನಗೆ. ಆದ್ದರಿಂದ ನಾನು ಅಕಸ್ಮಾತ್ತಾಗಿ ಅರ್ಧ ತಾಸನ್ನು ಆರಾಮಾಗಿ ಕಳೆದು ಓದಲಿಲ್ಲ ಅಂದರೆ ನಷ್ಟ ಆಗೋದು ಯಾರಿಗೆ ಹೇಳಿ? ನನಗೆ. ಬರಲ್ಲ. ಅದೇ ಅರ್ಧ ತಾಸು ನಾನು ನೋಡಿದ್ದೀನಿ, ಎಷ್ಟೋ ಜನ ಮಕ್ಕಳು ನೋಡಿದ್ದೀನಿ, ನಾನು ಸಾವಿರಾರು ಜನ ಮಕ್ಕಳು ನೋಡಿದ್ದೀನಿ. ರಿಸಲ್ಟ್ ಬಂದಮೇಲೆ ಸರ್ ಇನ್ನೊಂದು ಸ್ವಲ್ಪ ಓದಿದ್ರೆ, ಇನ್ನೊಂದು 10 ಮಾರ್ಕ್ ಬಂದಿದ್ರೆ ನನಗೆ ಸೀಟ್ ಸಿಕ್ಕಿರೋದು ಸರ್, ಒಳ್ಳೆ ಕಾಲೇಜ್ ಸೀಟ್ ಸಿಕ್ಕಿರೋದು ಸರ್. ಈಗೇನು ಪ್ರಯೋಜನ ಇಲ್ಲ ವಿಚಾರ ಮಾಡಿ, ಮುಗಿದೋಯ್ತಲ್ಲ. ಆವಾಗೇ ಓದಬೇಕಾಗಿತ್ತು. ಆವಾಗ ಅನ್ಸುತ್ತೆ ಇನ್ನೊಂದು ಚೂರು ನೋಡ್ಕೊಂಡಿದ್ರೆ ಆಗಿರೋದು ಅಲ್ವಾ? ಆಮೇಲೆ ವಿಚಾರ ಮಾಡೋದು ಬೇಡ. ಈಗ ಹೇಗೆ ಓದೋದು ಅಂತ ಹೇಳ್ಕೊಡ್ತೀನಿ ನಿಮ್ಗೆ, ದಯವಿಟ್ಟು ಗಮನ ಇಟ್ಬೇಕು. ನೀವೆಲ್ಲ ಚೆನ್ನಾಗಿ ಓದ್ತೀರಿ, ಟೈಮ್ ಟೇಬಲ್ ಮಾಡಿದ್ದೀರಿ. ಬೆಳಗ್ಗೆ ಎದ್ದು ಕೆಲವ್ರು ಏನು ಮಾಡ್ತಾರೆ, ಟೀ ಕುಡಿಯೋ ಅಭ್ಯಾಸ ಇರುತ್ತೆ, ಕಾಫಿ ಕುಡಿಯೋ ಅಭ್ಯಾಸ ಇರುತ್ತೆ. ಆಮೇಲೆ ಓದೋಕೆ ಶುರು ಮಾಡ್ತಾರೆ. ಅಮ್ಮ ಖುಷಿ, ಮಗು ಓದ್ತಾ ಇದ್ದಾನೆ ಅಂತ. ಬೆನ್ನು ಆಗುತ್ತಲ್ಲ ಹಾಳದ್ದು, ಗೋಡೆಗೊಂದು ತಲ್ದಿಂಬ ಅಂಚ್ಕೊಂಡು, ಸ್ವಲ್ಪ ಚಳಿ ಇರುತ್ತೆ ಬೆಳಗ್ಗೆ, ಸ್ವಲ್ಪ ಕಾಲ ಮೇಲೆ ಚಾದರ ಹಿಡ್ಕೊಂಡು ಪುಸ್ತಕ ಹಿಡ್ಕೊಂಡು ಓದೋಕೆ ಶುರು ಮಾಡೋದು. ಓದ್ತಾ ಓದ್ತಾ ಬೆನ್ನು ಸ್ವಲ್ಪ ನಿರಾಳ, ಟೇಬಲ್ ಚೇರು ಇರೋದಿದ್ದರೆ ಸಂತೋಷ. ಇಲ್ಲದೆ ಯಾವುದೋ ಒಂದು ಜಾಗ, ಆದಷ್ಟು ಶಬ್ದ ಆಗದೇ ಇರುವಂಥ ಜಾಗ ತಿಳ್ಕೊಳ್ಳಿ. ಬೆಳಗ್ಗೆ ಇದೊಂದು ಪ್ರಶ್ನೆ ಕೇಳ್ತಾರೆ ಮಕ್ಕಳು ನನಗೆ ಎಷ್ಟೋ ಕಡೆ, ರಾತ್ರಿ ಓದಿದ್ರು ವಾಸಿನ, ಬೆಳಗ್ಗೆ ಎದ್ದು ಓದಿದ್ರು ವಾಸಿನ?
ಕೆಲವರು ರಾತ್ರಿ ಓದಿದ್ರೆ ತಲೆ ಕುಳಿತದೆ ಅಂತ ಕೆಲವು ಕಲ್ಪನೆ ಇದೆ, ಕೆಲವು ಬೆಳಿಗ್ಗೆ ಓದಿದ್ರು ಒಳ್ಳೆಯದು ಅಂತ. ನಿಮ್ಗೆ ಯಾವ್ದು ಹೊಂದುತ್ತೋ ಅದನ್ನು ಮಾಡ್ಕೊಳ್ಳಿ. ಆದರೆ ಬರೀ ಗಡಿಯಾರ ನೋಡ್ಕೊಂಡು ಓದಬೇಡಿ. ಕೆಲವು ಹೇಳ್ತಾರೆ 3 ಗಂಟೆವರೆಗೂ ಓದಿದ್ದು ಬೆಳಿಗ್ಗೆ ನಾನು, ಎಲೆಕ್ಟ್ರಿಕ್ ಬಿಲ್ ಬರುತ್ತೆ ಅಷ್ಟೇ, ಮತ್ತೇನಾಗಲ್ಲ. ಯಾಕಂದರೆ ಮನಸ್ಸು, ಹ್ಯೂಮನ್ ಮನಸ್ಸು ಹೇಗಿದೆ ಗೊತ್ತಾ, 45 ನಿಮಿಷದಲ್ಲಿ ಇಟ್ಕೊಳ್ಳಲ್ಲ. ನೀವು ನೋಡಿ, ಮೇಲೆ ಒರೆಸ್ಬೇಕಾದ್ರೆ ಮೇಲೆ ನೀರು ಬಿದ್ದಿರುತ್ತೆ, ಒಂದು ಬಟ್ಟೆನೋ ಸ್ಪಂಜು ತೊಗೊಂಡು ಒರೆಸ್ತೀರಿ ನೆಲ ಅಲ್ವಾ? ಹಾಗೆ ಒರೆಸ್ತಾ ಇದ್ರೆ ಆಗುತ್ತೆ ಅದು? ನೀರು ಹಿಡ್ಕೊಂಡ್ಬಿಟ್ಟಿದೆ ಸಾಕಷ್ಟು, ಒಂದು ನೀರು ಹಿಡ್ಕೊಳ್ಳಲ್ಲ. ಅವಾಗ ಏನು ಮಾಡ್ತೀರಿ, ಹೋಗಿ ಅದನ್ನು ಹಿಂಡಿ ಮತ್ತೆ ಒರೆಸ್ತೀರಿ ಅಲ್ವಾ? ಹಿಂಡದೆ ಹೋದ್ರೆ ನೀರು ಹಿಡ್ಕೊಳ್ಳಲ್ಲ. ಮನಸ್ಸು ಹಾಗೇನೆ ಸ್ಯಾಚುರೇಟ್ ಆಗಿಬಿಡುತ್ತೆ. 45 ನಿಮಿಷ ಓದಿದ ಮೇಲೆ ಮನಸ್ಸಲ್ಲಿ ಹಿಂಡೋಕ್ಕಾಗಲ್ಲ, ಸ್ವಲ್ಪ ಗ್ಯಾಪ್ ಕೊಡ್ಬೇಕಾದ್ರೆ. ಹೇಗೆ ಓದಬೇಕು ಅಂತ ಹೇಳ್ತೀನಿ. ಓದೋಕ್ಕೂ ಬೆಳಗ್ಗೆ ಎದ್ದು ಓದೋದು ವಾಸಿ. ಯಾಕೆ ಅಂದರೆ ರಾತ್ರಿ ನಿದ್ರೆ ಆಗಿರುತ್ತೆ, ಮನಸ್ಸು ಫ್ರೆಶ್ ಇರುತ್ತೆ. ಅದಕ್ಕೆ ಶಾಲೆಯಲ್ಲಿ ಮೇಷ್ಟ್ರುಗಳು ಏನು ಮಾಡ್ತಾರೆ ಗೊತ್ತಾ, ಟೈಮ್ ಟೇಬಲ್ ಮಾಡಿದಾಗ ಮೊದಲಿನ ಪೀರಿಯಡು ಸೈನ್ಸು ಮ್ಯಾಥ್ಸು ಇಡ್ತಾರೆ, ಫ್ರೆಶ್ ಇರುತ್ತೆ ಮನಸ್ಸು, ಓದಿದ್ದು ಹಿಡ್ಕೊಳ್ಳುತ್ತೆ. ಅದರಿಂದ ಏನು ಮಾಡ್ತಾರೆ, ಮನಸ್ಸು ಫ್ರೆಶ್ ಇದ್ದಾಗ ಯಾವುದು ಕಷ್ಟದ ವಿಷಯವೋ ಅದು ಇಟ್ಕೊಳ್ಳಿ.